ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇತ್ತೀಚೆಗೆ ನಡೀತಿರುವಂಥ ಕೆಲವೊಂದು ಘಟನಾವಳಿಗಳನ್ನು ಕಾಣ್ತಾ ಇದ್ದರೆ ಯಾವ ಸಂದೇಶವನ್ನು ನಡಿ ಕೊಡಲಿಕ್ಕೆ Kannada film industry ಯಾವ ದಿಕ್ಕಿನತ್ತ ಸಾಗ್ತಾ ಇದೆ, ಯಾಕೆ ಇಂಡಸ್ಟ್ರಿಯಲ್ಲಿ ಈ ರೀತಿ ಸಮಸ್ಯೆಗಳಾಗ್ತಿದೆ ಅನ್ನೋದೊಂದು ಒಂದು ಗೊತ್ತೇ ಆಗ್ತಾ ಇಲ್ಲ. ಇತ್ತೀಚೆಗಷ್ಟೇ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಟ್ಯಾಕೀಸ್ಗಳು ಸಿಗ್ತಿಲ್ಲ ಅಂತೇಳಿ ಬೊಬ್ಬೆ ಹೊಡೆದಂಥ ಇಂಡಸ್ಟ್ರಿ ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಮಲ್ಟಿ ಸ್ಟಾರ್ಗಳಾಗಿ ಸಿನಿಮಾ ತೆಗಿಬೇಕಾದಂಥವ್ರು ಇವತ್ತು ಚಿಕ್ಕ ಚಿಕ್ಕ ವಿಷಯಗಳಿಗೂ ಸಹ ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದಾರೆ ಅಂತಂದರೆ ಇವರು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಯಾವ ರೀತಿ ಸಂದೇಶವನ್ನು ಕೊಡ್ಲಿಕ್ಕೆ ಕೊಟ್ಟಿದ್ದಾರೋ ಒಂದು ಅರ್ಥ ಆಗ್ತಾ ಇಲ್ಲ. ಕನ್ನಡ ಚಲನಚಿತ್ರರಂಗದಲ್ಲಿ ಧ್ರುವತಾರಲಾಗಿ ಮೆರೆದಂಥ ಡಾಕ್ಟರ್ ರಾಜ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರ ಜೊತೆಗೆ ಅನೇಕ ಕಲಾವಿದರು ನಮ್ಮ ಶಂಕರ್ನಾಗ್ ಅವರನ್ನು ಸೇರಿಸ್ಕೊಂಡಂಗೆ ಕನ್ನಡ ಇಂಡಸ್ಟ್ರಿಯನ್ನು ಕಟ್ಟಿ ಬೆಳೆಸಿದ್ದಾರೆ. ಅದರದೇ ಆದಂಥ ಒಂದು ಗೌರವವನ್ನು ಉಳಿಸ್ಕೊಂಡು ಬಂದು ಇವರ ಕೈಲಿಟ್ಟಿದ್ದಾರೆ. ಆದರೆ ಇತ್ತೀಚೆಗೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋ ಅನುಮಾನವನ್ನು ಮೂಡ್ತಾ ಇದೆ. ಏಕೆಂತಂದರೆ ಚಿಕ್ಕ ಚಿಕ್ಕ ಹೀರೋಗಳು ತೆಗೆಯುವಂಥ ಸಿನಿಮಾಗಳಿಗೆ ಚಿತ್ರರಂಗದಲ್ಲಿ ಟ್ಯಾಕಿಸ್ಗಳೇ ಸಿಗ್ತಿಲ್ಲ ಅಂತಂತಿದ್ದಾಗ ಇವರು ದೊಡ್ಡ ಹೀರೋಗಳ ಜೊತೆಗೆ ಹೊಂದಿಕೊಂಡು ಮಲ್ಟಿ ಸ್ಟಾರ್ ಪಿಕ್ಚರ್ಗಳನ್ನ ತೆಗೆದು ಕನ್ನಡ ಫಿಲ್ಮನ್ನು ಉಳಿಸಬೇಕಾದಂಥವ್ರೆ ಇವತ್ತು ಅಭಿಮಾನಿಗಳ ವಿರುದ್ಧ ಸಮರವನ್ನು ಸಾರಿದ್ದಾರೆ. ಇಷ್ಟಕ್ಕೂ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೇನೆ ಅಂತ ತಮಗೆಲ್ಲ ಈಗಾಗಲೇ ಗೊತ್ತೇ ಇರುತ್ತೆ. ದರ್ಶನ್ ವರ್ಸಸ್ ಪ್ರಥಮ್ ಹಾಗೆ ನಟಿ ರಮ್ಯಾ ವರ್ಸಸ್ ದರ್ಶನ್ ಫ್ಯಾನ್ಗಳನ್ನು ಒಳಗೊಂಡಂತೆ ಒಂದಷ್ಟು ಹೀರೋಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ನಡೀತಿದೆ ಅನ್ನೋದನ್ನು ಸ್ಪಷ್ಟವಾಗಿ ನಿಮ್ಮ ಮುಂದಿಡೋ ಕೆಲಸವನ್ನಾದರೂ ನಾನು ಮಾಡ್ತೀನಿ. ಇತ್ತೀಚೆಗೆ ನಟ ಪ್ರಥಮ್ ಮತ್ತು ದರ್ಶನ್ ಅಭಿಮಾನಿಗಳ ನಡುವೆ ಒಂದು ದೊಡ್ಡ ವಿವಾದ ನಡೆಯುತ್ತಿದೆ. ಈ ವಿವಾದದ ಮುಖ್ಯ ಅಂಶಗಳೇನಂತಂದ್ರೆ ಇಲ್ಲಿದೆ ನೋಡಿ. ಇತ್ತೀಚೆಗೆ ದೊಡ್ಡಬಳ್ಳಾಪುರದಲ್ಲಿ ಪ್ರಥಮ್ ಅವರು ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾಗ ದರ್ಶನ್ ಅಭಿಮಾನಿಗಳು ಎಂದು ಹೇಳಿಕೊಂಡ ಕೆಲವರು ಅವರ ಮೇಲೆ ಹಲ್ಲೆಗೆ ಪ್ರಯತ್ನಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಅಲ್ಲದೆ ಅವರಿಗೆ ಮಾರಕಾಯುಧ ತೋರಿಸಿ ಅವರನ್ನ ಪ್ರಾಣ ಬೆದರಿಕೆ ಕೂಡ ಹಾಕಿದ್ದಾರೆ ಅಂತೇಳಿ ಪ್ರಥಮ್ ಅವರು ದೂರನ್ನು ನೀಡಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಪ್ರಥಮ್ ಅವರು ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಕಚೇರಿಯಲ್ಲಿ ದೂರು ದಾಖಲಿಸಿದ್ದಾರೆ. ಆ ದೂರಿನ ಆಧಾರದ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋದಾಗ ಪ್ರಥಮ್ ಆ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದರು. ದರ್ಶನ್ ಅಭಿಮಾನಿಗಳು ನಟಿ ರಮ್ಯಾ ಅವರಿಗೆ ಅಶ್ಲೀಲ ಸಂದೇಶ ಕಳಿಸಿದಾಗಲೂ ಪ್ರಥಮ್ ರಮ್ಯಾ ಪರವಾಗಿ ಮಾತನಾಡಿದರು. ಇದೇ ಕಾರಣಕ್ಕೆ ದರ್ಶನ್ ಅಭಿಮಾನಿಗಳು ಪ್ರಥಮ್ ವಿರುದ್ಧ ತಿರುಗಿಬಿದ್ದಿದ್ದಾರೆ ಎಂದು ಹೇಳಲಾಗಿದೆ. ದರ್ಶನ್ ಅಭಿಮಾನಿಗಳು ಮತ್ತು ಪ್ರಥಮ್ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಾಗ್ವಾದಗಳು ನಡೆದಿವೆ. ಪ್ರಥಮ್ ಅವರು ಗೂಂಡಾಗಳನ್ನು ಸಾಕಬೇಡಿ, ಮನೆಯಲ್ಲಿ ನಾಯಿ ಸಾಕಿ ಎಂದು ದರ್ಶನ್ಗೆ ಹೇಳಿಕೆ ನೀಡಿದ್ದಾರೆ. ಇದಕ್ಕೆ ದರ್ಶನ್ ಅಭಿಮಾನಿಗಳು ಸಹ ಪ್ರಥಮ್ಗೆ ತಿರುಗೇಟನ್ನು ನೀಡಿದ್ದಾರೆ. ಪ್ರಥಮ್ ಅವರು ತಮ್ಮ ವಿರುದ್ಧ ನೆಗೆಟಿವ್ ಪ್ರಚಾರ ಮಾಡದಂತೆ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದರೂ ಅದನ್ನು ಉಲ್ಲಂಘಿಸಲಾಗಿದೆ ಎಂದು ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇದರ ಬಗ್ಗೆ ಅವರು ಕಾನೂನು ಮುಖಾಂತರ ಉತ್ತರವನ್ನು ನೀಡಲು ಸಹ ಸಿದ್ಧರಾಗಿದ್ದಾರೆ.
ನಟ ಪ್ರಥಮ್ ಮತ್ತು ದರ್ಶನ್ ಅಭಿಮಾನಿಗಳ ನಡುವಿನ ವಿವಾದಕ್ಕೆ ಸಂಬಂಧಿಸಿದಂತೆ ಇನ್ನಷ್ಟು ಮಾಹಿತಿ ತಮ್ಮ ಜೊತೆ ಹಂಚಿಕೊಳ್ಳೋದಾದರೆ, ದೊಡ್ಡಬಳ್ಳಾಪುರದಲ್ಲಿ ದೇವಸ್ಥಾನದ ಕಾರ್ಯಕ್ರಮ ಮುಗಿಸಿ ಹಿಂತಿರುಗುತ್ತಿದ್ದಾಗ ದರ್ಶನ್ ಅಭಿಮಾನಿಗಳೆಂದು ಹೇಳಿಕೊಂಡಂತ ಆ ಬೇಕರಿ ರಘು ಮತ್ತು ಯಶಸ್ವಿನಿ ಎಂಬ ಇಬ್ಬರು ವ್ಯಕ್ತಿಗಳು ಪ್ರಥಮ್ ಅವರಿಗೆ ಮಾರಣಾಂತಿಕ ಮಾರಣಾಂತಿಕ ಆಯುಧಗಳಿಂದ ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿದ್ದಾರೆ. ದರ್ಶನ್ ಅವರು ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ತೆಗೆಸಿಕೊಂಡ ಫೋಟೋಗಳನ್ನು ಸಹ ಪ್ರಥಮ್ ಅವರಿಗೆ ತೋರಿಸಿದ್ದಾರೆ ಎಂದು ಪ್ರಥಮ್ ಅವರು ದೂರಿನಲ್ಲಿ ಹೇಳಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪ್ರಥಮ್ ಅವರಿಗೆ ನಿಂದನೆಯನ್ನ ಮಾಡಿದ್ದಾರೆ. ಆ ಪೇಜ್ಗಳು ಯಾವುವು ಅಂತಂದ್ರೆ D dynasty, D kingdom, D universe ಮತ್ತು ಡೆವಿಲ್ ಕಿಂಗ್ಡಮ್ ಎಂಬ ಸುಮಾರು ಐನೂರಕ್ಕೂ ಹೆಚ್ಚು ಪುಟಗಳಿಂದ ಪ್ರಥಮ್ ವಿರುದ್ಧ ಟ್ರೋಲ್ ಮಾಡಲಾಗಿದೆ ಮತ್ತು ಆನ್ಲೈನ್ನಲ್ಲಿ ಮಾನಸಿಕವಾಗಿ ನಿಂದಿಸಲಾಗಿದೆ ಎಂದು ಪ್ರಥಮ್ ಪೊಲೀಸರಿಗೆ ದೂರನ್ನು ನೀಡಿದ್ದಾರೆ. ಪೊಲೀಸರಿಗೆ ದೂರು ನೀಡಿ ಮತ್ತೆ ಉಪವಾಸ ಸತ್ಯಾಗ್ರಹವನ್ನು ಸಹ ಪ್ರಥಮ್ ಅವರು ಮಾಡಿದ್ದಾರೆ. ಈ ಕುರಿತು ಬೆಂಗಳೂರು ಗ್ರಾಮಾಂತರ ಎಸ್ಪಿ ಕಚೇರಿಯಲ್ಲಿ ದೂರು ದಾಖಲಿಸಿದ್ದಾರೆ. ಈ ವಿವಾದದ ಬಗ್ಗೆ ದರ್ಶನ್ ಅವರು ಸ್ವತಃ ಪ್ರತಿಕ್ರಿಯೆ ನೀಡಬೇಕೆಂದು ಒತ್ತಾಯಿಸಿ ಪ್ರಥಮ್ ಅವರು ಉಪವಾಸ ಸತ್ಯಾಗ್ರಹವನ್ನು ನಡೆಸಿದ್ದಾರೆ. ಈ ಉಪವಾಸ ಸತ್ಯಾಗ್ರಹದಿಂದ ಅವರನ್ನು ಪೊಲೀಸರು ತೆರವುಗೊಳಿಸಿ ನಟಿ ರಮ್ಯಾ ಅವರ ವಿರುದ್ಧವೂ ದರ್ಶನ್ ಅಭಿಮಾನಿಗಳು ಆನ್ಲೈನ್ನಲ್ಲಿ ಅಶ್ಲೀಲ ಸಂದೇಶ ಮತ್ತು ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎಂದು ಅವರು ಸಹ ಆರೋಪ ಮಾಡಿದ್ದಾರೆ. ರಮ್ಯಾ ಪರವಾಗಿ ಪ್ರಥಮ್ ಮಾತನಾಡಿದ್ದರಿಂದಲೇ ಈ ವಿವಾದ ಮತ್ತಷ್ಟು ಹೆಚ್ಚಾಗಿದೆ ಎಂದು ಹೇಳಲಾಗಿದೆ. ಇದೇ ಸಮಯದಲ್ಲಿ ನಟ ಧ್ರುವ ಸರ್ಜಾ ಅವರು ಪ್ರಥಮ್ ಅವರ ಹೇಳಿಕೆಗಳನ್ನು ಖಂಡಿಸಿದ್ದು, ದರ್ಶನ್ ಪರವಾಗಿ ನಿಲ್ಲುವುದು ತಮ್ಮ ಕರ್ತವ್ಯ ಅಂತ ಹೇಳಿದ್ದಾರೆ. ಪ್ರಥಮ್ ಅವರು ದರ್ಶನ್ ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡಬಾರದಿತ್ತು ಎಂದು ಧ್ರುವ ಸರ್ಜಾ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಥಮ್ ಅವರ ಆರೋಪಗಳ ಬಗ್ಗೆ ಆರೋಪಿ ಯಶಸ್ವಿ ಅವರು ಪ್ರತಿಕ್ರಿಯಿಸಿ, ಪ್ರಥಮ್ ಸುಳ್ಳು ಹೇಳುತ್ತಿದ್ದಾರೆ, ಪ್ರಚಾರಕ್ಕಾಗಿ ನಾಟಕ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಅಲ್ಲದೆ ಪ್ರಥಮ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡುವುದಾಗಿಯೂ ಯಶಸ್ವಿನಿ ಅವರು ಮತ್ತೆ ಅವರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಮಹೇಶ್ ಅವರ ವಿರುದ್ಧವೂ ಸಹ ಪೊಲೀಸ್ ನೋಟಿಸ್ ಅನ್ನ ನೀಡಿದ್ದಾರೆ. ಇವುಗಳ ನಡುವೆಯೇ ಪ್ರಥಮ್ ಮತ್ತೊಂದು ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ನಟ ಪ್ರಥಮ್ ಅವರ ಹೇಳಿಕೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವು ಸಮುದಾಯಗಳಲ್ಲಿ ತೀವ್ರ ವಿವಾದಕ್ಕೆ ಕಾರಣವಾಗಿವೆ. ಪ್ರಥಮ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅಂಬೇಡ್ಕರ್ ಕುರಿತು ಕೆಲವು ಹೇಳಿಕೆಗಳನ್ನು ನೀಡಿದ್ದು, ಇದು ಬಹುಜನ ಸಮಾಜದ ಸಂಘಟನೆಗಳು ಮತ್ತು ದಲಿತ ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿದೆ. ಪ್ರಥಮ್ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ ಹಾಗೂ ದಲಿತರನ್ನ ಅಂಬೇಡ್ಕರ್ ಮರಿಗಳು ಎಂದು ನಿಂದಿಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಪ್ರಥಮ್ ಅವರ ಹೇಳಿಕೆಗಳಿಂದ ಕೆರಳಿದ ಹಲವು ದಲಿತ ಪರ ಸಂಘಟನೆಗಳು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದ್ದವು. ಅಲ್ಲದೆ ಪ್ರಥಮ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರುಗಳನ್ನು ಸಹ ದಾಖಲಿಸಲಾಗಿದ್ದಾರೆ. ತಮ್ಮ ಹೇಳಿಕೆಗಳನ್ನು ತಿರುಚಿ ವಿವಾದ ಸೃಷ್ಟಿಸಲಾಗಿದೆ ಎಂದು ಪ್ರಥಮ್ ಸ್ಪಷ್ಟಪಡಿಸಿದ್ದಾರೆ. ಅಲ್ಲಿಗೂ ಅಂಬೇಡ್ಕರ್ ಕುರಿತು ತಮಗೆ ಅಪಾರ ಗೌರವವಿದೆ ಅಂತೇಳಿ ಪ್ರಥಮ್ ಅವರು ಹೇಳಿದ್ರೂ ಸಹ ಇಂದು ದಲಿತ ಸೇನೆಯವರು ಅಂಬೇಡ್ಕರ್ ಅವರ ಮುಖಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನು ಸಹ ಮಾಡಿದ್ದಾರೆ. ಇದರಿಂದ ಎಚ್ಚೆತ್ತ ಅಂತ ಅಲ್ಲೇ ಇದ್ದಂಥ ಪೊಲೀಸ್ ಇಲಾಖೆ ಅಲ್ಲಿ ಇದ್ದಂಥವರನ್ನೆಲ್ಲರೂ ಕೂಡ ತೆರವುಗೊಳಿಸಿ ಪ್ರಥಮ್ ಅವರನ್ನು ಸುರಕ್ಷಿತವಾಗಿ ಅಲ್ಲಿಂದ ಕಳಿಸಿಕೊಡಲಾಗಿದೆ ಎಂದು ತಿಳಿದು ಬಂದಿದೆ. ಇಷ್ಟಕ್ಕೂ ಇಷ್ಟು ಜನರ ಮಧ್ಯದಲ್ಲಿ ಮತ್ತೆ ಮತ್ತೆ ಪ್ರಥಮ್ ಅಂತೇಳಿ ಬರ್ತಾ ಇರುವಂಥ ಹೆಸರು ತಮಗೆಲ್ಲ ತಿಳಿದೇ ಇದೆ. ಬಿಗ್ ಬಾಸ್ ಅಲ್ಲಿ ಬಿಗ್ ಬಾಸ್ ಸ್ಪರ್ಧಿಯಾಗಿ ಬಿಗ್ ಬಾಸ್ ಟೈಟಲ್ ಅನ್ನ ಗೆದ್ದಂತ ಪ್ರಥಮ್ ಅವರು ಇತ್ತೀಚೆಗೆ ಅವರು ಬರೀ ಇಂಥ ಹೇಳಿಕೆಗಳಿಂದಲೇ ಮತ್ತೆ ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರವನ್ನ ಗಿಟ್ಟಿಸ್ಕೊಂತ ಇವರು ತನ್ನ ಫಿಲಿಮ್ನ ಪ್ರಮೋಟ್ ಮಾಡ್ಕೊಂತಿದ್ದಾರೆ ಅಂತೇಳಿ ಕೂಡ ದರ್ಶನ್ ಅಭಿಮಾನಿಗಳು ಆರೋಪಿಸಿದ್ದಾರೆ. ಇಷ್ಟಕ್ಕೂ ಪ್ರಥಮ್ ತನ್ನ ಮಾತಿನಲ್ಲಿ ಮಾತನಾಡುತ್ತಾ ಮಾತನಾಡುತ್ತಾ ದರ್ಶನ್ ಅವರು ಧರಿಸಿರೋದು ವಿಗ್ಗು, ಆ ವಿಗ್ಗು ತೆಗೆದ್ರೆ ಗೊತ್ತಾಗುತ್ತೆ ಅಂತೇಳಿ ಮಾತನಾಡಬೇಕಾದ್ರೂ ಕೂಡ ದೊಡ್ಡ ಹೀರೋ ಆಗಿರುವಂತ ದರ್ಶನ್ ಅವರ ಪರವಾಗಿ ಅವರ ಹೇಳಿಕೆ ಸರಿ ಇಲ್ಲ ಅಂತೇಳಿ ಒಂದಷ್ಟು ಹಿರಿಯ ನಟರು ಕೂಡ ಪ್ರಥಮ್ ಅವರಿಗೆ ಬುದ್ಧಿ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಇಷ್ಟಕ್ಕೂ ಈ ರೀತಿ ಹೇಳಿಕೆಗಳು ಬಂದರೂ ಕೂಡ ಇಂಡಸ್ಟ್ರಿಯನ್ನ ನೇತೃತ್ವವನ್ನು ವಹಿಸಿಕೊಂಡಂಥವ್ರು, ಹಿರಿಯರು ಅಂತೇಳಿ ಗುರುತಿಸ್ಕೊಂಡಂಥವ್ರು ಇವರನ್ನ ಕೂರಿಸಿ ಬುದ್ಧಿ ಹೇಳಿ ಕನ್ನಡ ಇಂಡಸ್ಟ್ರಿಯ ಮರ್ಯಾದೆನ ಕಾಪಾಡೋ ನಿಟ್ಟಿನಲ್ಲಿ ಇವರೆಲ್ಲ ಮುಂದಾಗಬೇಕಾಗಿತ್ತು. ಆದರೆ ಇಲ್ಲಿ ಯಾರು ಕನ್ನಡ ಚಲನಚಿತ್ರ ರಂಗದಲ್ಲಿ ಅನೇಕ ವರ್ಷಗಳಿಂದ ಗುರುಸ್ಕೊಂಡು ಬಂದಿದ್ದಾರೆ, ದೊಡ್ಡ ದೊಡ್ಡ ನಿರ್ಮಾಪಕರು, ದೊಡ್ಡ ದೊಡ್ಡ ನಿರ್ದೇಶಕರು, ಸಂಗೀತ ನಿರ್ದೇಶಕರು ಯಾರಿದ್ದಾರೋ ಅವರೆಲ್ಲ ಕೂಡ ಇವರನ್ನು ಕೂರಿಸಿ ತಿಳಿ ಹೇಳ್ಬೋದಾಗಿತ್ತು. ಏನಂತಂದ್ರೆ ಇವತ್ತು ದರ್ಶನ್ ಅಭಿಮಾನಿಗಳ ಹೆಸರಲ್ಲಿ ರಮ್ಯಾಗೆ ಅಶ್ಲೀಲ ಸಂದೇಶ ಕಲಿಸಿದ್ದು ಯಾರೋ ಸಹ ಗೊತ್ತಿಲ್ಲ. ಹಾಗೆ ದರ್ಶನ್ ಹೆಸರಲ್ಲಿ ಅವರ ಅಭಿಮಾನಿಗಳು ನಿಜವಾದ ಅಭಿಮಾನಿಗಳು ಅಥವಾ ಅಭಿಮಾನಿಗಳಂತ ಹೇಳ್ಕೊಂಡವರು ಪ್ರಥಮ್ ಅವರಿಗೆ ಬೆದರಿಕೆ ಬೆದರಿಕೆ ಹಾಕಿದ್ರೋ ಗೊತ್ತಿಲ್ಲ. ಆದರೆ ಈ ಎರಡೂ ವಿಷಯಗಳ ಮಧ್ಯದಲ್ಲಿ ಇಲ್ಲಿ ಸಿಗಾಕೊಂಡಿರೋದು ಮಾತ್ರ ಪ್ರಥಮ್. ಆದರೆ ಇತ್ತೀಚೆಗೆ ಪ್ರಥಮ್ ಅವರು ಮಾಧ್ಯಮದ ಮುಂದೆ ನಿಂತ್ಕೊಂಡ್ರೆ ಅವ್ರಿಗೆ ಇಷ್ಟಾನುಸಾರ ಮಾತಾಡುವಂಥದ್ದು ಅವ್ರಿಗೊಂದು ಚಾಳಿ ಆಗ್ಬಿಟ್ಟಿದೆ. ಯಾಕೆಂತಂದ್ರೆ ಅವರು ನಿರಂತರವಾಗಿ ಪ್ರಚಾರದಲ್ಲಿರಬೇಕು ಎಂಬ ಆಸೆಯಿಂದನೋ ಇಲ್ಲ ಅಂತಂದ್ರೆ ಮತ್ತೊಬ್ಬರನ್ನ ಗೇಲಿ ಮಾಡಬೇಕು ಅನ್ನೋ ಉದ್ದೇಶದಿಂದನೋ ಗೊತ್ತಿಲ್ಲ, ಮತ್ತೆ ಮತ್ತೆ ಇಂತಹ ವಿವಾದಗಳನ್ನ ಪ್ರಥಮ್ ಅವರು ಮೈ ಮೇಲೆ ಎಳ್ಕೊಂಡು ಅವರಾಗ ಅವರೇ ಒಂದು ವಿವಾದವನ್ನು ಸೃಷ್ಟಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರಥಮ್ ಅವರು ಇತ್ತೀಚೆಗೆ ತೆಗೆದಿದ್ರೆ ಒಂದೆರಡು ಮೂರು ಪಿಕ್ಚರ್ಗಳಲ್ಲಿ ಅವ್ರು ಆಕ್ಟ್ ಮಾಡಿರ್ಬೋದು, ನಿರ್ದೇಶನ ಮಾಡಿ ತೆಗೆದಿರ್ಬೋದು. ಆದರೆ ಸುಮಾರು ಐವತ್ತರವತ್ತು ಚಲನಚಿತ್ರ ತೆಗೆದಂಥ ನಟನನ್ನ ಎದುರಾಕೊಂಡ್ರೆ ಇಂಡಸ್ಟ್ರಿಯಲ್ಲಿ ನೆಲೆಯೂರೋದು ಹೇಗೆ ಅನ್ನುವಂಥ ಚಿಕ್ಕ ವಿಚಾರ ತಿಳಿದ್ರೇ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಬಿಗ್ ಬಾಸ್ ಟೈಟಲ್ ಅನ್ನ ಗೆದ್ದಿರುವಂಥ ಪ್ರಥಮ್ ಅವರು ಈ ಚಿಕ್ಕ ವಿಷಯವನ್ನ ಮರ್ತಂಗಿದ್ದಾರೆ. ಆದರೆ ದೊಡ್ಡವರಿಗೆ ಯಾವ ರೀತಿಯಾಗಿ ಗೌರವ ಕೊಡಬೇಕು, ಅವರ ಜೊತೆ ಯಾವ ರೀತಿ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದನ್ನ ಪ್ರಥಮ್ ಅವರು ತಿಳ್ಕೊಂಡು ಈಗಲಾದರೂ ಕೂಡ ಈ ನಡುವೆ ಬಂದಿರುವಂಥ ಬಿರುಕನ್ನ ಎಲ್ಲ ಕೂಡ ಸರಿಪಡಿಸಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯ ಹಿರಿಯರು ಈ ವಿವಾದವನ್ನ ಇಲ್ಲಿಗೆ ಮುಗಿಸ್ತಾರಾ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.